ಎಲ್ರಿಗೂ ನಮಸ್ಕಾರ, Acharmane Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗರಿಗರಿಯಾಗಿರುವಂತಹ akki vade ಮಾಡೋದು ತೋರಿಸ್ಕೊಡ್ತಾ ಇದ್ದೇನೆ. ಈ akki vade ಮಾಡ್ಕೊಳ್ಳೋದಕ್ಕೆ ಅಕ್ಕಿಯನ್ನು ಗಂಟೆಗಟ್ಟಲೆ ನೆನೆಸ್ಕೊಳ್ಬೇಕಾಗಿಲ್ಲ, ಅದೇ ರೀತಿ ಬಿಸಿಲಲ್ಲಿ ಕೂಡ ಒಣಗಿಸ್ಬೇಕಾಗಿಲ್ಲ, ತಟ್ಟ ಅಂತ ಮಾಡ್ಕೋಬೋದು. ಅದೇ ರೀತಿ ಈ ರೀತಿ ವಡೆಯನ್ನು ಮಾಡಿಕೊಂಡು ತಿಂಗಳುಗಟ್ಟಲೆ ಇಟ್ಟರೂ ಕೂಡ ಗರ್ಗರಿಯಾಗಿ ಇರ್ತದೆ. ಅದೇ ರೀತಿ ಸ್ವಲ್ಪನೂ ಕೂಡ ಎಣ್ಣೆಯನ್ನು ಎಳ್ಕೊಳ್ಳೋದಿಲ್ಲ. ಈ ಗರ್ಗರಿಯಾಗಿರುವಂಥ akki vade ಮಾಡ್ಕೊಳ್ಳೋದಕ್ಕೆ ಯಾವೆಲ್ಲ ಸಾಮಗ್ರಿಗಳನ್ನು ಹಾಕೋಬೇಕು, ಅದೇ ರೀತಿ ಯಾವ ಟಿಪ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ಕೊಟ್ಟಿದ್ದೇನೆ. ಬನ್ನಿ ಹಾಗಾದರೆ ಈ ಗರ್ಗರಿಯಾದಂಥ akki vadeಯನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ akki vade ಮಾಡ್ಕೊಳ್ಳೋದಕ್ಕೆ ಮೊದಲೇ ಉದ್ದಿನಬೇಳೆ ನೆನೆಸ್ಕೋಬೇಕು. ಯಾವುದಾದ್ರೂ ಒಂದು ಲೋಟನ ಸೆಟ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಒಂದು ಕಾಲು ಕಪ್ಗಿಂತ ಕಡಿಮೆ, ಅಂದರೆ ಒಂದು ಮೂರು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆಯನ್ನು ತೊಗೊಂಡಿದ್ದೇನೆ. ಇದನ್ನು ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮೂರ್ನಾಲ್ಕು ಸಲ ತೊಳ್ಕೊಂಡ್ಬಿಟ್ಟು ಚೆನ್ನಾಗಿ ನೆನೆಸ್ಕೋಬೇಕು. ಉದ್ದಿನಬೇಳೆ ಚೆನ್ನಾಗಿ ನೆನಿಬೇಕು. ಅದೇ ಕಪ್ಪಲ್ಲಿ ನಾನಿಲ್ಲಿ ಎರಡೂವರೆ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ಇದು ಬೆಣ್ತಿಗೆ ಅಕ್ಕಿ, ಮಾಮೂಲಿ ರೇಷನ್ ಅಕ್ಕಿಯಲ್ಲೂ ಕೂಡ ಮಾಡ್ಕೋಬೋದು. ಈ ಅಕ್ಕಿಯನ್ನು ಕೂಡ ಅಷ್ಟೇ ಚೆನ್ನಾಗಿ ಮೂರರಿಂದ ನಾಲ್ಕು ಸಲ ಇದರಲ್ಲಿರೋ ಡಸ್ಟೆಲ್ಲ ಹೋಗೋ ರೀತಿಯಲ್ಲಿ ಚೆನ್ನಾಗಿ ನೀಟಾಗಿ ತೊಳ್ಕೊಬೇಕು. ಇದನ್ನು ಗಂಟೆಗಟ್ಟಲೆ ಏನು ನೆನೆಸ್ಬೇಕಾಗಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಬೇಕು. ಇವಾಗ ನೋಡಿ, ಚೆನ್ನಾಗಿ ಅಕ್ಕಿಯನ್ನೆಲ್ಲ ತೊಳ್ಕೊಂಡಿದ್ದೇನೆ. ಇದರಲ್ಲಿರುವಂತಹ ಡಸ್ಟೆಲ್ಲ ಚೆನ್ನಾಗಿ ನೀಟಾಗಿ ಹೋಗೋ ರೀತಿಯಲ್ಲಿ ತೊಳ್ಕೊಬೇಕು. ಇವಾಗ ಈ ರೀತಿ ಅಕ್ಕಿಯನ್ನು ತೊಳ್ಕೊಂಡಾದಮೇಲೆ ಇದರಲ್ಲಿರುವಂತಹ ನೀರನ್ನೆಲ್ಲ ತೆಕ್ಕೋಬೇಕಲ್ಲ, ಹಾಗಾಗಿ ನಾನಿಲ್ಲಿ ಹಿಟ್ಟನ್ನೆಲ್ಲ ಸಾಣಿಸ್ತೀವಲ್ಲ ಅದರಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಈ ಅಕ್ಕಿಯನ್ನು ಈ ರೀತಿ ಸೇರಿಸ್ಕೊಂಡಾದಮೇಲೆ ಜಸ್ಟ್ ಒಂದು ಸಲ ಮೇಲ್ಗಡೆ ಈ ರೀತಿ ಹರಡ್ಕೊಂಡ್ರೆ ನೀರೆಲ್ಲ ಇಳ್ದು ಹೋಗ್ತದೆ. ಒಂದು ಐದು ಹತ್ತು ನಿಮಿಷದಲ್ಲಿ ನೀರೆಲ್ಲ ಡ್ರೈ ಆಗ್ತದೆ. ಇಲ್ಲ ಅಂತಂದರೆ ಇನ್ನೊಂದು ಮೆಥಡಲ್ಲಿ ಕೂಡ ನೀವು ಅಕ್ಕಿಯನ್ನು ಒಣಸ್ಕೋಬೋದು. ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿ ನಾವು ನೀರು ಬಸ್ದಿರುವಂತಹ ಅಕ್ಕಿಯನ್ನು ಚೆನ್ನಾಗಿ ಈ ರೀತಿ ಹರಡ್ಕೋಬೇಕು. ಇದನ್ನು ಒಂದು ಫ್ಯಾನ್ ಕೆಳಗಡೆ ಹರಡ್ಕೊಂಡ್ರೆ ಸಾಕು, ಬೇಗ ನೀರೆಲ್ಲ ಡ್ರೈ ಆಗಿ ಹೋಗ್ತದೆ. ಮಧ್ಯ ಮಧ್ಯದಲ್ಲಿ ಈ ರೀತಿ ಕೈ ಆಡಿಸ್ಕೋಬೇಕು. ಬಿಸಿಲಲ್ಲಿ ಇದನ್ನು ಒಣಗಿಸೋಬಾರ್ದು. ಈ ಅಕ್ಕಿ ಓವರ್ ಡ್ರೈ ಆಗಬಾರ್ದು. ಇದರಲ್ಲಿ ಅಕ್ಕಿ ಒಣಗಿರಬೇಕು, ಆದರೆ ಅಕ್ಕಿಯಲ್ಲಿ ಸ್ವಲ್ಪ ಮಾಯಿಶ್ಚರ್ ಇರಬೇಕು. ಆ ರೀತಿ ಇದನ್ನು ಒಣಗಿಸ್ಕೋಬೇಕು. ನೋಡಿ, ಅಕ್ಕಿ ಎಲ್ಲ ಚೆನ್ನಾಗಿ ಈ ರೀತಿ ಒಣಗಿದೆ. ಇಷ್ಟು ಒಣಗಿದ್ರೆ ಸಾಕು. ನಿಮ್ಗೆ ನೋಡ್ತಾ ಇರ್ಬೋದು, ನೀರೆಲ್ಲ ಫುಲ್ ಡ್ರೈ ಆಗಿದೆ. ಇವಾಗ ಈ ಅಕ್ಕಿಯನ್ನು ಮಿಕ್ಸಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಎರಡು ಪಾರ್ಟ್ಗಳಾಗಿ ಅಕ್ಕಿಯನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಿಕ್ಸಿಗೆ ಸೇರಿಸ್ಕೊಂಡ್ಬಿಟ್ಟು ಅದನ್ನು ಪೌಡ್ರ್ ಮಾಡ್ಕೊಳ್ಳುವ. ಯಾವ ರೀತಿ ಪೌಡ್ರ್ ಮಾಡ್ಕೋಬೇಕು ಅಂತಂದರೆ ನೋಡಿ, ಈ ರೀತಿ ಇದರಲ್ಲಿ ಹಿಟ್ಟು ಆಗಿರಬೇಕು, ನಂತರ ಸಣ್ಣ ತರ್ತರಿ ಅಂಶನೂ ಇರಬೇಕು. ಆ ರೀತಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಹಿಟ್ಟು ನೋಡಿದಾವಾಗಲೇ ನಿಮ್ಗೆ ಅನಿಸ್ತದೆ ಇದರಲ್ಲಿ ಅಕ್ಕಿಯಲ್ಲಿ ಮಾಯಿಶ್ಚರ್ ಇರೋದ್ರಿಂದ ಈ ರೀತಿ ಯಾವ ರೀತಿ ಪೌಡ್ರ್ ಆಗಿದೆ ಅಂತ. ಈ ರೀತಿ ಪೌಡ್ರ್ ಮಾಡ್ಕೋಬೇಕು. ಇದು ಅಂಗಡಿಯಲ್ಲಿ ಸಿಗುವಂಥ ಸ್ಮೂತ್ ಹಿಟ್ಟಲ್ಲಿ ಈ akki vade ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಇದನ್ನು ಮನೆಯಲ್ಲೇ ನಾವು ಮಿಕ್ಸಿಲಿ ರುಬ್ಕೊಂಡ್ಬಿಟ್ಟು ಈಸಿಯಾಗಿ ಮಾಡ್ಕೋಬೋದು. ಈ ರುಬ್ಬಿರುವಂತಹ ಅಕ್ಕಿಯನ್ನು ಒಂದು ಇನ್ನೊಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ಎರಡು ಸಲ ರುಬ್ಬಿರೋದನ್ನು ಕೂಡ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಚೆನ್ನಾಗಿ ಅಕ್ಕಿ ಪೌಡ್ರ್ ಆಗಿದೆ. ನೋಡಿ, ಇವಾಗ ಇದನ್ನು ಈ ರೀತಿ ಉಂಡೆ ಕಟ್ಟಿದವಾಗ ಉಂಡೆ ಕಟ್ಟೋದಕ್ಕೆ ಬರಬೇಕು ನೋಡಿ. ಅಂತಂದರೆ ಈ ಅಕ್ಕಿಯಲ್ಲಿ ಮಾಯಿಶ್ಚರ್ ಇದ್ದದ್ದು ನಮಗೆ ಗೊತ್ತಾಗ್ತದೆ ನೋಡಿ. ಈ ರೀತಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಂಡಾವಾಗ akki vade ತುಂಬ ಚೆನ್ನಾಗಿ ಬರ್ತದೆ. ಇವಾಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಉದ್ದಿನಬೇಳೆ ಏನು ನೆನೆಸಿದ್ವಲ್ಲ, ಆ ಉದ್ದಿನಬೇಳೆಯನ್ನು ಮಿಕ್ಸಿಗೆ ಸೇರಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾನ ಸೇರಿಸ್ಕೊಳ್ತಾ ಇದ್ದೇನೆ. ಇದು ಯಾವುದು ಹುರಿದಿಲ್ಲ. ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಒಣಮೆಣಸಿನ್ಕಾಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ಒಂದು ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಹಸಿಮೆಣಸಿನ್ಕಾಯಿ ಬೇಡ ಅಂತಂದರೆ ಒಣಮೆಣಸಿನ್ಕಾಯನ್ನೇ ಸೇರಿಸ್ಕೋಬೋದು. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿ ಹಾಗೂ ಎರಡು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ತೆಂಗಿನಕಾಯನ್ನು ಸೇರಿಸ್ಕೊಳ್ಳಿ, ಒಳ್ಳೆ ರುಚಿ ಕೊಡ್ತದೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಇದನ್ನು ತೀರ ತೆಳುವಾಗಿ ರುಬ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ನುಣ್ಣಗೆ ಇದನ್ನು ರುಬ್ಕೊಂಡ್ರೆ ಸಾಕು. ನಾವು ಈ ಮಿಕ್ಸಿಯಲ್ಲಿ ರುಬ್ಬಿರುವಂತಹ ಉದ್ದಿನಬೇಳೆನ ಈ ಅಕ್ಕಿ ಹಿಟ್ಟಿಗೆ ಸೇರಿಸ್ಕೊಂಡ್ಬಿಟ್ಟು ಅದಕ್ಕೇ ಒಂದು ಸ್ವಲ್ಪ ಓಂಕಾಳನ್ನು, ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಕ್ಸ್ಟ್ರಾ ನೀರನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಇದೇ ಉದ್ದಿನಬೇಳೆ ಮಿಶ್ರಣದಲ್ಲಿ ಇದನ್ನು ಕಲಿಸ್ಕೋಬೇಕು. ಈ ನಾವು ಮಿಕ್ಸಿಲಿ ರುಬ್ಬಿರೋದು ತುಂಬ ತೆಳುವಾದರೆ ಅದನ್ನು ಒಮ್ಮೆಲೆ ಅಷ್ಟನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ಬಿಟ್ಟು ಕಲಿಸ್ಕೊಳ್ಳೋದಕ್ಕೆ ಕಲಿಸ್ಕೊಳ್ತಾ ಇರಿ. ಒಂದು ವೇಳೆ ತೀರ ತೆಳುವಾಯಿತು ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಈ akki vade ಪರ್ಫೆಕ್ಟಾಗಿ ಬರಬೇಕು ಅಂತಂದರೆ ಇದಕ್ಕೆ ಉದ್ದಿನಬೇಳೆ ಜಾಸ್ತಿ ಆಗಬಾರ್ದು. ಅದೇ ರೀತಿ ಅಕ್ಕಿ ಹಿಟ್ಟು ತುಂಬ ಸ್ಮೂತ್ ಆಗಬಾರ್ದು. ಇದನ್ನೇ ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಅಕ್ಕಿ ವಡೆನ ಮಾಡ್ಕೋಬೋದು. ಅದೇ ರೀತಿ ತೀರ ಹಿಟ್ಟನ್ನು ತೆಳುವಾಗಿ ಕಲಿಸ್ಕೋಬಾರ್ದು. ಸ್ವಲ್ಪ ತೀರ ಗಟ್ಟಿನೂ ಆಗಬಾರ್ದು, ತೀರ ತೆಳುನೂ ಆಗಬಾರ್ದು. ಆ ರೀತಿ ಹಿಟ್ಟನ್ನು ಕಲಿಸ್ಕೊಂಡ್ರೆ vade ತುಂಬ ಚೆನ್ನಾಗಿ ಬರ್ತದೆ. ಆದರೆ ಅಂಗಡಿಯಲ್ಲಿ ಸಿಗುವಂಥ ಸ್ಮೂತ್ ಆದಂಥ ಹಿಟ್ಟಿನಲ್ಲಿ ಈ vade ಮಾಡೋದಕ್ಕೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ನಾನು ಹೇಳಿರುವಂಥ ಈ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತ vade ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಬಿಟ್ಟು ಹಿಟ್ಟನ್ನು ಕಲಿಸ್ಕೋಬೇಕು. ಅದೇ ರೀತಿ ಹಿಟ್ಟನ್ನು ಕಲಿಸ್ಕೊಂಡು ತುಂಬ ಹೊತ್ತು ನೆನೆಯೋದಕ್ಕೆ ಬಿಡಬಾರ್ದು. ಇದಕ್ಕೆ ನಾವು ಉದ್ದಿನಬೇಳೆ ಸೇರಿಸಿರೋದ್ರಿಂದ ಈ ಹಿಟ್ಟನ್ನು ತುಂಬ ಹೊತ್ತು ನೆನೆಯೋದಕ್ಕೆ ಬಿಟ್ಟರೆ ಹಿಟ್ಟು ಹುಳಿ ಆಗ್ತದೆ, ಆವಾಗ vade ಉಬ್ಬೋದಿಲ್ಲ. ಅದೇ ರೀತಿ vade ತಣದ ಮೇಲೆ ಮೆತ್ತಗಾಗಿ ಹೋಗ್ತದೆ. ಹಾಗಾಗಿ ಈ ರೀತಿ ಹಿಟ್ಟನ್ನು ಕಲಿಸ್ಕೊಂಡಾದಮೇಲೆ ನಾನು ಮುಚ್ಚಳ ಮುಚ್ಚಿಬಿಟ್ಟಿಡ್ತೇನೆ. ತುಂಬ ಹೊತ್ತು ನೆನೆಯೋದಕ್ಕೆ ಇಡೋದಿಲ್ಲ.
ಎಣ್ಣೆ ಎಲ್ಲ ಕಾಯೋದಕ್ಕಿಡೋ ತನಕ ಸ್ವಲ್ಪ ಪ್ಲೇಟನ್ನು ಮುಚ್ಚಿಬಿಟ್ಟು ಇಡ್ತೇನೆ. ಇವಾಗ ನಾವು ಕಲಸಿರುವಂಥ ಹಿಟ್ಟನ್ನು ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಂಡ್ಬಿಟ್ಟು ಎಣ್ಣೆ ಕವರ್ ಇರ್ತದಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ಲಟ್ಟಣಿಗೆಗೂ ಕೂಡ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿ ಲಟ್ಟಿಸ್ಕೋಬೇಕು. ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಾಗಬಾರ್ದು, ಎಲ್ಲ ಕಡೆ ಒಂದೇ ರೀತಿ ತಿಕ್ನೆಸ್ ಬರೋ ರೀತಿಯಲ್ಲಿ ಲಟ್ಟಿಸ್ಕೊಳ್ಳಿ. ಮಧ್ಯದಲ್ಲಿ ಒಂದು ಸಣ್ಣ ಹೋಲ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ಹಾಗೇ ಬಿಟ್ಕೋಬೋದು. ನೋಡಿ, ಈ ರೀತಿ ಈಸಿಯಾಗಿ ತೆಗೆದುಬಿಟ್ಟು ಎಣ್ಣೆಗೆ ಬಿಡೋಕ್ಕೆ ಈಸಿ ಆಗ್ತದೆ ಅನ್ನೋ ರೀತಿಯಿಂದ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಇನ್ನೊಂದು ರೀತಿಯಲ್ಲಿ ನಾವು ಈ ಹಿಟ್ಟಿನ ಉಂಡೆಯನ್ನು ಆಯಿಲ್ ಕವರ್ ಮೇಲೆ ಈ ರೀತಿ ಕೈಯಲ್ಲೇ ಕೂಡ ಲಟ್ಟಿಸ್ಕೊಂಡ್ಬಿಟ್ಟು ಮಾಡ್ಕೋಬೋದು. ಅದೇ ರೀತಿ ಕಾಟನ್ ಪಂಚೆ ಮೇಲೂ ಸಹ ಇದೇ ರೀತಿ ಉಂಡೆಯನ್ನು, ಹಿಟ್ಟಿನ ಉಂಡೆಯನ್ನು ಇಟ್ಕೊಂಡ್ಬಿಟ್ಟು ತೆಳ್ಳಗೆ ಈ ರೀತಿ ದಟ್ಸ್ಕೊಂಡ್ರೆ ಆಗಲೂ ಮಾಡ್ಬೋದು. ಸೈಡಿನ ಅಂಚುಗಳನ್ನೆಲ್ಲ ಸ್ವಲ್ಪ ಸರಿ ಮಾಡ್ಕೋಬೇಕು. ನಂತರ ಇನ್ನೊಂದು ಉಂಡೆಯನ್ನು ಇಟ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಕವರಿಗೆ ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡಿಬಿಟ್ಟು ಈ ಎಣ್ಣೆ ಸವರಿದ ಭಾಗನ ಹಿಟ್ಟಿಗೆ ತಾಗೋ ರೀತಿಯಲ್ಲಿ ಈ ರೀತಿ ಇಟ್ಕೊಂಡು ಒಂದು ಸ್ಟೀಲ್ ಲೋಟನ ತಗೊಳ್ಬೋದು. ಅದಕ್ಕೆ ತಳಭಾಗದಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿ ನಿಧಾನವಾಗಿ ವೃತ್ತಾಕಾರವಾಗಿ ಈ ರೀತಿ ತಿರುಗಿಸ್ಕೊಂಡ್ರೆ ಈ ರೀತಿಯೂ ಕೂಡ ಈಸಿಯಾಗಿ ವಡಾನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ, ತುಂಬ ಈಸಿ. ಸ್ವಲ್ಪ ಎಣ್ಣೆಯನ್ನು ಮಾತ್ರ ಲೋಟದ ತಳಕ್ಕೆ ತಾಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈಸಿಯಾಗಿ ಮಾಡ್ಕೋಬೋದು. ನೀವು ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ಳಬಹುದು, ಇಲ್ಲ ಅಂತಂದರೆ ಹಾಗೇನೂ ಎಣ್ಣೆಲಿ ಕರಿಬೋದು. ಅದೇ ರೀತಿ ಇನ್ನೊಂದು ಮೆಥಡಲ್ಲಿ ತೋರಿಸ್ತಾ ಇದ್ದೇನೆ. ಒಂದು ಆಯಿಲ್ ಕವರ್ ಮೇಲೆ ಪುನಃ ಒಂದು ಹಿಟ್ಟಿನ ಉಂಡೆಯನ್ನು ಇಟ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಎಣ್ಣೆ ಸವರಿದ್ದ ಆಯಿಲ್ ಕವರನ್ನು ಇಟ್ಕೊಂಡ್ಬಿಟ್ಟು ರೋಟಿ ಮೇಕರ್ ಮಿಷಿನ್, ಚಪಾತಿ ಮೇಕರ್ ಮಷಿನ್ ಏನಿದೆಯಲ್ಲ ಇದರಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಅದೇ ರೀತಿ ಅಷ್ಟೇ ಸ್ಪೀಡಾಗಿ ವಡೆಯನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಮಾಡ್ಕೋಬೋದು. ಈ ವಡೆನ ಮಾಡೋದಕ್ಕೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಆವಾಗ ಆ ರೀತಿ ಕಾದ ಎಣ್ಣೆಯಲ್ಲಿ ವಡೆಗಳನ್ನು ಬಿಟ್ಟಾವಾಗ vade ಮೇಲ್ಗಡೆ ಬಂದ ತಕ್ಷಣ ಸೌಟಿಂದ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, vade ತನ್ನಿಂದ ತಾನೇ ಉಬ್ಕೊಳ್ತದೆ. ನೋಡಿ, ಉಬ್ಬಿ ಮೇನ್ ಬಂದ ತಕ್ಷಣ ನಾವು ಅದನ್ನು ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು. ಉಬ್ಬಿ ಬಂತು ಅಂದ ತಕ್ಷಣ ಅದನ್ನು ತೆಕ್ಕೋಬಾರ್ದು. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಗರ್ಗರಿ ಆಗೋ ತನಕ ಅದನ್ನು ಬೇಯಿಸ್ಕೊಂಡ್ರೆ ಮಾತ್ರ ಅದು ತಣದ ಮೇಲೂ ಗರ್ಗರಿಯಾಗೇ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದೇ ರೀತಿ ಇನ್ನೊಂದು ವಡೆನೂ ಕೂಡ ಚೆನ್ನಾಗಿ ಕಾದಿರುವಂಥ ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಪೂರ್ತಿ ಉಬ್ಬು ಬರ್ತದೆ. ಇಲ್ಲ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಈ ರೀತಿ ಈ ರೀತಿ ಮುಳುಗಿಸಿ ಇಟ್ಕೊಂಡ್ಬಿಟ್ರೆ ತನ್ನಿಂದ ತಾನೇ ಉಬ್ಕೊಂಡು ಬರ್ತದೆ. ನಾವು ಹಿಟ್ಟನ್ನು ರುಬ್ಕೊಳ್ಳುವಾಗ ನಾನು ಹೇಳಿದ್ನಲ್ಲ, ಒಂದು ಸ್ವಲ್ಪ ತರಿತರಿ ಅಂಶ ಇರಬೇಕಂತ. ಈ ವಡೆಯಲ್ಲಿ ನಿಮಗೆ ಗೊತ್ತಾಗ್ತದೆ ನೋಡಿ, ಆ ಅಕ್ಕಿ ಹಿಟ್ಟಿನಲ್ಲಿರುವಂತಹ ರವೆ ರವೆ ಎಲ್ಲ ಈ ವಡೆಯ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ರೀತಿ ಆಗಿರಬೇಕು. ಇವಾಗ ಇನ್ನೊಂದು ವಡೆನೂ ಕೂಡ ಬಿಡ್ತಾ ಇದ್ದೇನೆ ನೋಡಿ.
ನೋಡಿ, ಜಸ್ಟ್ ಈ ರೀತಿ ಮುಟ್ಟಿದ್ರೆ ಸಾಕು, ತನ್ನಿಂದ ತಾನೇ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಉಂಟು ಅಂತ. ಈ ರೀತಿ ವಡೆನ ಬೇಯಿಸ್ಕೋಬೇಕು. ಈ ಒಂದು ವಡೆನ ತೆಗೆದಾದ ತಕ್ಷಣ ಪುನಃ ಎಣ್ಣೆ ಪುನಃ ಬಿಸಿ ಆಗಬೇಕು, ತಣದ ಎಣ್ಣೆಯಲ್ಲಿ ಬಿಡೋದಕ್ಕೆ ಹೋಗಬಾರ್ದು. ಆವಾಗ ಮಾತ್ರ vade ಚೆನ್ನಾಗಿ ಉಬ್ಬಿ ಬರ್ತದೆ. ನೋಡಿ, ಒಂದು vade ಕೂಡ ಫೇಲ್ ಆಗೋದಿಲ್ಲ, ಎಲ್ಲ ವಡೆಯು ಕೂಡ ಅದೇ ರೀತಿ ಈ ರೀತಿ vade ಮಾಡು ಇಟ್ಕೊಂಡ್ರೆ ತಣದ ಮೇಲೆ ಗರ್ಗರಿಯಾಗೇ ಇರ್ತದೆ. ಅದೇ ರೀತಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ತಿಂಗಳುಗಟ್ಟಲೆ ಇಟ್ಟರೂ ಕೂಡ ಅದು ಗರ್ಗರಿಯಾಗೇ ಇರ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ. ಅದೇ ರೀತಿ ಒಂದೇ ಸಲ ಎರಡೆರಡು ವಡೆನೂ ಕೂಡ ಮಾಡ್ಕೋಬೋದು. ತುಂಬ ಸ್ಪೀಡಾಗಿ ಈ ರೀತಿ ಗರ್ಗರಿಯಾಗಿರುವಂತಹ ವಡೆನ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಎಲ್ಲ ವಡೆಗಳು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇದು ಕೊನೆಯದಾಗಿ ನನ್ನ ಮಗಳು ಮಾಡಿರುವಂತಹ ಪುಟ್ಟ vade. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಅಕ್ಕಿ ವಡೆಯನ್ನು ಮಾಡೋದಂತ ಹೇಳ್ಕೊಟ್ಟಿದ್ದೇನೆ. ನಾನು ಹೇಳ್ಕೊಟ್ಟಿರುವಂತಹ ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ನೀವು ಕೂಡ ಇದೇ ರೀತಿಯಾಗಿ ಪರ್ಫೆಕ್ಟ್ ಆದಂತಹ ಅಕ್ಕಿ ವಡೆನ ಈಸಿಯಾಗಿ ಮಾಡ್ಕೋಬೋದು. ಇವತ್ತಿನ ಈ akki vade recipe ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೀವು ಮನೆಯಲ್ಲಿ ಖಂಡಿತ ಈ akki vade ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ನೀವು ಕೂಡ ಮನೆಯಲ್ಲಿ ಗರಿಗರಿಯಾದಂತಹ ಅಕ್ಕಿ ವಡೆನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಮೊದಲನೇ ಸಲ ನಮ್ಮ ವಿಡಿಯೋ ನೋಡ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಅಕ್ಕಿ ವಡೆಗೆ ಸೂಪರ್ ಕಾಂಬಿನೇಷನ್ ಆಗಿರುವಂತಹ ಒಂದು ಸಾಂಬಾರನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಖಂಡಿತ ಆ ವಿಡಿಯೋನೂ ಕೂಡ ವೇಟ್ ಮಾಡಿ. ಅದೇ ರೀತಿ ಮತ್ತಷ್ಟು ಟೇಸ್ಟಿಯಾದಂತಹ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you for watching.